ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ಏನಪ್ಪ ಅಂತಂದರೆ, ನಮ್ಮ drone Prathap ಅವರ ಫ್ಯಾನ್ ಒಬ್ಬರು ತಮ್ಮ ಕೈಗೆ tattoo ಹಾಕಿಸಿ, ಇದನ್ನ ನೋಡಿದ ತಕ್ಷಣ ನಮ್ಮ ಪ್ರತಾಪ್ ಅವರು ಯಾವ ರೀತಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ ಅಂತ ಈ ಒಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ನೋಡ್ಬೋದು, ಈಗ ಅವರು ಹೇಳಿರೋ ಮಾತುಗಳನ್ನು ನಾವು ಕಂಪ್ಲೀಟಾಗಿ ಈಗ ಕೇಳಿಸ್ಕೊಳ್ಳೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಬಾಬಾ ಅವ್ರು ಬಂದಿದ್ದಾರೆ ಇವತ್ತು ನಮ್ಮ ಮನೆಗೆ. ಮನೆಗ್ ಬಂದು ಸನ್ಮಾನ ಮಾಡಿ ಪ್ರೀತಿ ತೋರಿಸಿ ಹೋಗ್ತಾ ಇದಾರೆ. ಪಾಪ ಎಲ್ಲಿ ಬಾಬಾ ಅವರೇ, ತೋರಿಸಿ, ಕೈ ತೋರಿಸಿ, ಕೈ ತೋರಿಸಿ ಬನ್ನಿ. ಓ, ನನ್ನ ಹೆಸರು tattoo ಹಾಕ್ಸ್ಕೊಂಡಿದಾರೆ. ಇದಕ್ಕಿಂತ ಏನ್ ಅಭಿಮಾನ ಬೇಕು? ನಿಜವಾಗ್ಲೂ ಇಂಥವನ್ನೆಲ್ಲ ನೋಡ್ತಾ ಇದ್ರೆ ಈ ಜನ್ಮಕ್ಕೆ ಸಾಕು ಅನ್ಸುತ್ತೆ. ಆದ್ರೆ
ಏ, ನೀನ್ ಚೆನ್ನಾಗಿನ್ನ ಧೈರ್ಯವಾಗಿ ಅವ್ರೆಲ್ಲಾರು ನೋಡು ಯಾವ ತರ ಎಲ್ಲ ಇದಿದ್ರು, ನೀನ್ ಯಾಕೆ ಅಷ್ಟೊಂದ್ ಇದಾಗ್ಬಿಟ್ಟೆ, ಸ್ಮೂತ್ ಆಗ್ಬಿಟ್ಟೆ ನೀನು.
ನೋಡಿ,
ಸ್ಟ್ರಾಂಗ್ ಆಗಿರ್ಬೇಕು ನೀನು.
ನಮಸ್ಕಾರ ಎಲ್ರಿಗೂ.
ಎಲ್ಲರಿಗೂ ಸಿಗ್ತೀನಿ.
ಎಲ್ರಿಗೂ ಸಿಗ್ತೀನಿ, ಎಲ್ರಿಗೂ ಸಿಗ್ತೀನಿ. ಸಿಗೋಣ ಒಂದ್ಸಲ. ನಿಮ್ಗಳ ಪ್ರೀತಿ ಹಂಗೆ ಇರ್ಲಿ ಬಾಬಣ್ಣ.